ಹಾಂ ರೀ, ಸ್ಟಾರ್ಟ್.
ನಮಸ್ಕಾರ. ಇವತ್ತು ನಮ್ಮ ಜನತಾದಳ ಪಕ್ಷದ ಹಿರಿಯ ಮುಖಂಡರು ಹಾಗೂ ನಮ್ಮ ಜಿಲ್ಲಾ ಜಾತ್ಯತೀತ ಜನತಾದಳದ ಕಾರ್ಯಾಧ್ಯಕ್ಷರಾಗಿ ನಮ್ಮ ಸುರನ್ ಸರ್ ಅವರ ಜನ್ಮದಿನ ಅಂಗವಾಗಿ ಇವತ್ತು ಸಸಿ ನೆಡುವಂಥ ಕಾರ್ಯಕ್ರಮ ನಮ್ಮ ಪಕ್ಷದ ಕಚೇರಿಯ ಮುಂಭಾಗದಲ್ಲಿ ಇದ್ದಂಥ ಗಾರ್ಡನ್ನಲ್ಲಿ ಭಾಳ ಸುಂದರವಾಗಿ ಸುಮಾರು ಒಂದು ಐವತ್ತು ಗಿಡಗಳನ್ನು ಹಚ್ಚೋ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು. ಭಾಳ ಒಂದು ಸಂತೋಷ ತಂದಿದೆ. ನಮ್ಮ ಪಕ್ಷದ ಮಹಾನ್ ಪ್ರಧಾನ ಕಾರ್ಯದರ್ಶಿಗಳಾದ ಬಿರ್ಬಿಟ್ಟಿ ಅಣ್ಣವರಿದ್ದಾರೆ ಮತ್ತು ನಮ್ಮ ಎಲ್ಲ ಇನ್ನಿತರ ಎಲ್ಲ ಮುಖಂಡರುಗಳಿದ್ದಾರೆ. ಎಲ್ಲವೂ ಸೇ ಎಲ್ಲರೂ ಸೇರಿಸಿ ಇವತ್ತು ಸೂರಣ್ಣ ಸರ್ ಅವರು ನಮಗೆ ಯಾವುದೇ ರೀತಿಯಿಂದ ಕೇಕು ಅದು ಇದು ಬೇಡ, ಸಸ್ಯ ನೆಡೋದ್ರ ಮುಖಾಂತರ ನೀವು ನನ್ನ ಜನ್ಮದಿನ ಆಚರಣೆ ಮಾಡಿದ್ರೆ ನನಗೆ ಭಾಳ ಖುಷಿ ತರುತ್ತೆ ಎಂಬ ಮಾತನ್ನು ಅವರು ಹೇಳಿದಂಥ ಮಾತಂಗೆ ನಾವು ಪಕ್ಷದ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಕೂಡ ಅವರ ಮಾತಿಗೆ ಮಾನ್ಯತೆಯನ್ನು ಕೊಟ್ಟು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ನಿಜವಾಗಲೂ ಎಲ್ಲರೂ ಅವರವರ ಜನ್ಮದಿನ ಅಥವಾ ಒಳ್ಳೆಯ ದಿನ ಅವರ ಮನೆಯಲ್ಲಿ ಯಾವಾಗಲೂ ಕೂಡ ಬಂದಾಗ ಇಂಥ ಒಂದು ಕೆಲಸವನ್ನು ಮಾಡಬೇಕು, ಸಸ್ಯ ನೆಡೋದು. ಯಾಕಂದರೆ ಪರಿಸರ ಮಾಲಿನ್ಯ ಹೀಗಾಗಿ ಹಾಳಾಗಿ ಹೋಗ್ತಾ ಇದೆ. ಇದನ್ನು ಉಳಿಸುವಂಥ ಕೆಲಸ ಇವತ್ತು ನಾವು ಎಲ್ಲರೂ ಭಾರತೀಯ ನಾಗರಿಕರಾಗಿ ಮಾಡೋಂಥದ್ದು ಕೆಲಸವಾಗಿರುತ್ತದೆ. ಸೂರಣ್ಣ ಸರ್ ಅವರ ಒಂದು ಏನು ಆಸೆ ಪಟ್ಟಿದ್ದಾರೆ ಈ ಬರ್ತಡೇಗೆ, ನನ್ನ ಬರ್ತಡೇ ಮೂಲಕ ನಾವು ಸಸ್ಯ ನೆಡುವಂಥ ಕಾರ್ಯಕ್ರಮ ಮಾಡೋದು ನಮಗೆ ಭಾಳ ಖುಷಿ ತಂದಿದೆ. ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ಇದು ಖುಷಿಯಾದಂಥ ಸಂದರ್ಭ ಅಂತ ಹೇಳಿ ಇವತ್ತು ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ಕೋರಿ ಇವತ್ತು ಸಸಿ ನೆಡುವಂಥ ಕಾರ್ಯಕ್ರಮ ಎಲ್ಲರೂ ನಮ್ಮ ಪಕ್ಷದವರು ಮುಂದೆ ಒರೆಸ್ಬೇಕೆಂಬ ಮಾತನ್ನು ಕೂಡ ಈ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.